ಪಬ್ಲಿಕ್ ಟಿವಿ ನಿರೂಪಕರಿಗೆ ಝಾಡಿಸಿದ ಬೆಳಗಾವಿ ಎಸ್ಪಿ.
ನಿಮ್ಮಂತ ಖಡಕ್ ಆಫೀಸರ್ ಇರ್ತಕ್ಕಂಥ ಜಿಲ್ಲೆನಲ್ಲಿ ಏನ್ ಸರ್ ಇದು?
ನೀವು ಒಂದು ಕಡೆ ಮಾತ್ರ ಕೇಳ್ತಾ ಇದ್ದೀರಿ, ಇನ್ನೊಂದ್ ಕಡೆ ಯಾರು ಅವರಿಗೆ ಕಾನೂನು ಪ್ರಕಾರ ಯಾರಾದ್ರೂ ಅಧಿಕಾರ ಕೊಟ್ಟಿದಾರ ಮನೆಗೆ ನುಗ್ಲಿಕ್ಕೆ? ಯಾಕೆ ಅದ್ರ ಬಗ್ಗೆ ನೀವು ತಾವು ಪ್ರಶ್ನೆ ಮಾಡಲ್ಲ?
ಪಬ್ಲಿಕ್ ಟಿವಿಯನ್ನ ತರಾಟೆಗೆ ತೆಗೆದುಕೊಂಡ ಪೊಲೀಸ್ ಅಧಿಕಾರಿ.
ನಾವು ನಮ್ಮ ವಿಡಿಯೋದಲ್ಲಿ ಏನಿಲ್ಲ ಅಂದ್ರೂ ಅಬ್ಬಬ್ಬ ಅಂದ್ರೆ ಒಂದ್ 40 ಜನ ಕಾಣಿಸ್ತಾ ಇದಾರೆ. 4 ಜನರನ್ನ ಅರೆಸ್ಟ್ ಮಾಡಿ ಯಾರನ್ನ ರಕ್ಷಣೆ ಮಾಡ್ತಾ ಇದೀರಾ ನೀವು?
ಸುಮ್ನೆ ಬಾಯಿಗೆ ಬಂದಿದ್ ಮಾತಾಡ್ಬೇಡಿ.
ಇಲ್ಲ, ನೀವ್ ಹೇಳಿದ್ದನ್ನ ನಾನು ಕೇಳ್ತಾ ಇದ್ದೀನಿ.
ನಮ್ಗೆ ರಕ್ಷಣೆ ಮಾಡುವಂತ ಅವಶ್ಯಕತೆನೇ ಇಲ್ಲ.
ನಾನ್ ಯಾಕೆ ಬಾಯಿಗೆ ಬಂದಿದ್ ಮಾತು?
ರಕ್ಷಣೆ ಮಾಡೋ ಅವಶ್ಯಕತೆ ಏನಿದೆ ನಮ್ಗೆ?
ಪೊಲೀಸ್ ಮಾತಿಗೆ ತಬ್ಬಿಬ್ಬಾದ ಪಬ್ಲಿಕ್ ಟಿವಿಯ ಆಂಕರ್ಸ್. ನಮಸ್ಕಾರ. ಗೋರಕ್ಷಕರೆಂಬ ಮುಖವಾಡವನ್ನ ಹಾಕೊಂಡ ನಕಲಿ ಹಿಂದುತ್ವವಾದಿಗಳ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟನೆ ಹೆಚ್ಚಾಗಿದೆ. ಗೋರಕ್ಷಕರು ಅಂತ ಹೇಳಿ ದಿನದಿಂದ ದಿನಕ್ಕೆ ಜನರಿಗೆ ಹಿಂಸೆ ನೀಡೋ ಇವರ ಅತಿರೇಕ ಹಾವಳಿ ಹೆಚ್ಚಾಗ್ತಾನೆ ಇದೆ. ಜನರಿಗೆ ಚಿತ್ರಹಿಂಸೆಯನ್ನ ನೀಡೋದು, ಹೋದ ಕಡೆಯೆಲ್ಲ ಗೋ ಸಾಗಾಟ ಮಾಡೋರು ಅಂತ ಹೇಳಿ ಅವರನ್ನ ಹಿಡಿದು ಕಟ್ಟಿ ಹಾಕೋದು, ಗಾಡಿಗಳಿಗೆ ಅಡ್ಡ ಹಾಕೋದು, ವಸೂಲಿಗೆ ಇಳಿಯೋದು, ಹಣ ನೀಡದೇ ಇರೋವರೆಗೂ ಬಿಡಲ್ಲ ಅಂತ ಹೇಳಿ ದಾರಿಗೆ ಅಡ್ಡಗಟ್ಟೋದು, ಈ ರೀತಿಯ ಘಟನೆಗಳು ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟನೆ ವರದಿಯಾಗ್ತಾ ಇದೆ. ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ಮುಖವಾಡವನ್ನ ಧರಿಸಿರೋ ಇವರು ಹಣದ ವಸೂಲಿಗಿಳಿದಿದ್ದಾರೆ. ಜೊತೆಗೆ ಗೋರಕ್ಷಣೆಯ ಹೆಸರಿನಲ್ಲಿ ದಾಳಿಗಳು, ಹಲ್ಲೆಗಳು, ಕೊಲೆಗಳು ಹಾಗೂ ಸುಲಿಗೆಗಳು ನಡೀತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ವರದಿಯಾಗ್ತಾ ಇದೆ. ಅಂತಹದೇ ಪ್ರಕರಣವೊಂದರಲ್ಲಿ ಹಿಂದುತ್ವ ಸಂಘಟನೆ ಮತ್ತು ಜಾನುವಾರು ಸಂರಕ್ಷಣೆ ಹೆಸರಿನಲ್ಲಿ ಹಣ ವಸೂಲಿ ದಂಧೆ ನಡೆಸ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ಬೆಳಕಿಗೆ ಬಂದಿತ್ತು. ಈ ಪ್ರಕರಣದಲ್ಲಿ ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ರಾಷ್ಟ್ರೀಯ ಅಧ್ಯಕ್ಷ ರಾಮಕೃಷ್ಣ, ಬೆಂಗಳೂರು ಮೂಲದ ಮಹಿಳೆ ಸೇರಿ 6 ಮಂದಿ ಬಂಧನ ಆಗಿದ್ರು. ಇನ್ನು ಇಂತಹದೇ ಒಂದು ಪ್ರಕರಣ ಇತ್ತೀಚಿನ ದಿನಗಳಲ್ಲಿ ಬೆಳಗಾವಿಯಲ್ಲೂ ಕೂಡ ನಡೆದಿತ್ತು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಥಳಿಸಿದ ಘಟನೆಯೂ ಕೂಡ ನಡೆದಿತ್ತು. ಜನರು ಹಿಂದೂ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಯಾಕೆ ಥಳಿಸಿದ್ರು, ಇದರ ಹಿಂದಿರೋ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಬೇಕಾಗಿದ್ದ ಮಾಧ್ಯಮಗಳು ಬಾಯಿಗೆ ಬಂದ ಹಾಗೆ ಪ್ರಶ್ನೆಗಳನ್ನ ಕೇಳಿ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರಿಂದ ಉಗಿಸಿಕೊಂಡಿರೋ ಘಟನೆ ನಡೆದಿದೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿ ಥಳಿಸಿದ ಘಟನೆ ಸಂಬಂಧವಾಗಿ ಪೊಲೀಸ್ ಇಲಾಖೆ ಕ್ರಮವನ್ನ ಕೈಗೊಂಡಿದೆ. ಕರ್ತವ್ಯ ಲೋಪ ಆರೋಪದ ಹಿನ್ನೆಲೆಯಲ್ಲಿ ಹುಕ್ಕೇರಿ ಪೊಲೀಸ್ ಠಾಣೆಯ ಪಿಎಸ್ಐ ನಿಖಿಲ್ ಕಾಂಬ್ಳೆ ಅವರನ್ನ ಅಮಾನತು ಮಾಡಲಾಗಿದೆ. ಈ ನಡುವೆ ಈ ಪ್ರಕರಣದ ಬಗ್ಗೆ ಮಾಧ್ಯಮದ ಜೊತೆಗೆ ಮಾತನಾಡಿದ ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದವರು ಪ್ರಕರಣದ ಸತ್ಯಾಸತ್ಯತೆ ಹಾಗೇನೇ ಈ ಪ್ರಕರಣದ ಬಗ್ಗೆ ಹಬ್ಬಿದ ಸುಳ್ಳಿನ ಬಗ್ಗೆ ನಿಖರ ಮಾಹಿತಿಯ ಜೊತೆಗೆ ಪೊಲೀಸ್ ಅಧಿಕಾರಿ ಮಾಹಿತಿಯನ್ನ ನೀಡ್ತಾ ಇದ್ರು. ಈ ನಡುವೆ ಪಬ್ಲಿಕ್ ಟಿವಿಯ ನಿರೂಪಕಿ ಪೊಲೀಸ್ ಅಧಿಕಾರಿಗೆ 4 ಜನರನ್ನ ಅಷ್ಟೇ ಅರೆಸ್ಟ್ ಮಾಡಿದಿರಿ, ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಪೊಲೀಸ್ ಅಧಿಕಾರಿ ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ ಅಂತ ಅವರನ್ನ ಝಾಡಿಸಿದ್ದಾರೆ.
ಪಬ್ಲಿಕ್ ಟಿವಿ ನಿರೂಪಕರು ಏನ್ ಪ್ರಶ್ನೆ ಕೇಳಿದ್ದಾರೆ, ಅವರ ಪ್ರಶ್ನೆಗಳ ಒಲವು ಯಾರ ಮೇಲಿದೆ, ಇದಕ್ಕೆ ಪೊಲೀಸ್ ಅಧಿಕಾರಿ ಏನು ಉತ್ತರ ನೀಡಿದ್ದಾರೆ ತಿಳಿದುಕೊಳ್ಳೋದಕ್ಕೆ ಈ ವಿಡಿಯೋನ ನೋಡಿ.
ನಿಮ್ಮಂತ ಖಡಕ್ ಆಫೀಸರ್ ಇರ್ತಕ್ಕಂಥ ಜಿಲ್ಲೆನಲ್ಲಿ ಏನ್ ಸರ್ ಇದು?
ಇದನ್ನ ಪೂರ್ತಿ ಸ್ವಲ್ಪ ಮಟ್ಟಿಗೆ ಮಿಸ್ಗೈಡ್ ಮಾಡಿದ್ದಾರೆ. ಏನು ಮರಕ್ಕೆ ಕಟ್ಟಿ ಹಾಕಿ ಹೊಡೆದಿರೋ ವಿಚಾರವಾಗಿ ಇದ್ರ ಬಗ್ಗೆ ನಮಗೆ ಯಾವ್ದು ಕಂಪ್ಲೇಂಟ್ ಇಲ್ಲ ಅಂತ ಹೇಳಿ ಸ್ಟೇಷನ್ಗೆ ಬರೆದು ಕೊಟ್ಟು ಹೋಗಿದ್ರು. ನಮ್ಗೆ ವಿಡಿಯೋ ಸಿಕ್ತು ತಕ್ಷಣ ನಾವು ಅವ್ರಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಪ್ರಯತ್ನಿಸಿದ್ವಿ. ಅವ್ರು ನಮ್ ಕಾಂಟ್ಯಾಕ್ಟ್ ಸಿಗ್ಲಿಲ್ಲ. ಮುಸ್ಲಿಮ್ಸ್ ಹೊಡೆದಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ಮತ್ತೆ ಮಿಸ್ಗೈಡೆಡ್. ಆ ಮನೆಗೆ ನುಗ್ಗಿದಾಗ ಅಲ್ಲಿ ಮಹಿಳೆಯರು ಇರ್ತಾರೆ. ಆ ಮಹಿಳೆಯರು ಇರೋದವರು ಕಿರಿಚ್ಕೋತಾರೆ. ಆ ಗ್ರಾಮದವರು ಇವರನ್ನ ಮರಕ್ಕೆ ಕಟ್ಟೆ ಹಾಕಿ ಹಲ್ಲೆ ಮಾಡ್ತಾರೆ, which is absolutely illegal. ಅವ್ರು ಮಾಡಿರೋದು ಕಾನೂನು ಪ್ರಕಾರ ತಪ್ಪು, ಮತ್ತೆ ಇವ್ರು ಮಾಡಿರೋದು ಕೂಡ ಕಾನೂನು ಪ್ರಕಾರ ತಪ್ಪು.
ನೋಡಿದ್ರಲ್ಲ, ಪೊಲೀಸ್ ಅಧಿಕಾರಿ ಈ ಘಟನೆಯ ಬಗ್ಗೆ ಎಳೆ ಎಳೆಯಾಗಿ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡ್ತಾ ಇದ್ರು. ಮೊದಲಿಗೆ ಪ್ರಶ್ನೆಯನ್ನ ಶುರು ಮಾಡಿದ ಪಬ್ಲಿಕ್ ಟಿವಿ ನಿರೂಪಕ, ನಿಮ್ಮಂಥ ಖಡಕ್ ಆಫೀಸರ್ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಏನ್ ಸರ್ ಇದು, ಗೋರಕ್ಷಣೆ ಅಂತ ಹೇಳ್ತಾರೆ, ಮತ್ತೆ ಅವರನ್ನ ಮರಕ್ಕೆ ಕಟ್ಟಿ ಹಾಕಿ ಹೊಡಿತಾರೆ, ಅವರ ವಿರುದ್ಧ ಯಾವುದೇ ಆಕ್ಷನ್ ಇಲ್ಲ ಅಂತ ಕೇಳ್ತಾರೆ. ಈ ಬಗ್ಗೆ ಸುದೀರ್ಘವಾಗಿ ಉತ್ತರವನ್ನ ನೀಡಿದ ಪೊಲೀಸ್ ಅಧಿಕಾರಿ ಈ ವಿಚಾರವನ್ನ ಮಿಸ್ಗೈಡ್ ಮಾಡಿದ್ದಾರೆ. ಮರಕ್ಕೆ ಕಟ್ಟಿ ಹಾಕಿ ಹೊಡೆದಿರೋ ವಿಚಾರವಾಗಿ ಯಾರು ವಿಕ್ಟಿಮ್ಸ್ ಇದ್ದಾರೆ ಅವರು ಯಾವುದೇ ಕಂಪ್ಲೇಂಟ್ ಅನ್ನ ಕೊಟ್ಟಿಲ್ಲ, ನಾವೇ ಒಂದು ಸ್ವಯಂ ಪ್ರೇರಿತ ದೂರನ್ನ ದಾಖಲು ಮಾಡಿಕೊಂಡು ನಾಲ್ವರನ್ನ ಬಂಧನ ಮಾಡಿದ್ದೀವಿ. ಈ ವಿಚಾರದಲ್ಲಿ ಮುಸ್ಲಿಂ ಹೊಡೆದಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ಮಿಸ್ಗೈಡೆಡ್ ಆಗಿದೆ. ಯಾಕಂದ್ರೆ ಇದರಲ್ಲಿ ಈ ವಿಕ್ಟಿಮ್ಸ್ ಏನಿದಾರಲ್ಲ ಅವರು ಗೋರಕ್ಷಕರ ಹೆಸರಿನಲ್ಲಿ ಒಬ್ಬರ ಮನೆಗೆ ನುಗ್ತಾರೆ. ಆ ಮನೆಗೆ ನುಗ್ಗಿದಾಗ ಅಲ್ಲಿ ಒಬ್ಬರೇ ಮಹಿಳೆ ಇರ್ತಾರೆ. ಆ ಮಹಿಳೆ ಕಿರ್ಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಮನೆ ಪಕ್ಕ ಇರ್ತಕ್ಕಂಥ ಎಲ್ಲ ಜನರು ಹಿಂದೂಗಳು ಮತ್ತೆ ಮುಸ್ಲಿಮರು ಒಟ್ಟಾರೆ ಆ ಗ್ರಾಮದವರು ಇವರನ್ನ ಮರಕ್ಕೆ ಕಟ್ಟಿ ಹಾಕಿ ಹಲ್ಲೆ ಮಾಡ್ತಾರೆ. ಇದು ನಿಜವಾಗ್ಲೂ ಇಲ್ಲಿಗಲೇ. ಅವರು ಮಾಡಿರೋದು ಕಾನೂನು ಪ್ರಕಾರ ತಪ್ಪೆ, ಮತ್ತೆ ಇವರು ಕೂಡ ಮಾಡಿರೋದು ಕಾನೂನು ಪ್ರಕಾರ ತಪ್ಪು ಅಂತ ಹೇಳ್ತಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ಇನ್ನು ಮುಂದುವರೆದು ನಿರೂಪಕರ ಪ್ರಶ್ನೆ ಏನಂದ್ರೆ, ಭೀಮಾಶಂಕರ್ ಅವರೇ, ನೀವು ಹೇಳ್ತಾ ಇದ್ದೀರಿ ಒಬ್ಬ ಮಹಿಳೆ ಮನೆಗೆ ನುಗ್ತಾರೆ ಅಂತ, ಆ ಮಹಿಳೆ ಯಾರು, ಆ ಮಹಿಳೆಯ ಮನೆಗೆ ಇವ್ರು ಯಾಕೆ ನುಗ್ತಾರೆ ಅನ್ನೋದು ನೆಕ್ಸ್ಟ್ ಕ್ವಶನ್ ರೈಸ್ ಆಗುತ್ತೆ, ಯಾವ ಕಾರಣಕ್ಕೆ ಅಂತ ಕೇಳ್ತಾರೆ.
ಯಾರ ಮಹಿಳೆ, ಅವ್ರ ಮನೆಗೆ ಇವ್ರು ಯಾಕೆ ನುಗ್ತಾರೆ ಅನ್ನೋದು ನೆಕ್ಸ್ಟ್ ಕ್ವೆಶನ್ ರೈಸ್ ಆಗುತ್ತೆ, ಯಾವ ಕಾರಣಕ್ಕೆ?
ಅವನು 5 ಹಸುಗಳನ್ನ ಸಾಗಿಸ್ತಾ ಇದ್ದ ಅನ್ನುವಂಥ ಒಂದು ವಿಚಾರದಲ್ಲಿ ಇವರು ಒಳಗಡೆ ಅವನ ಮನೇಲಿ ನುಗ್ತಾರೆ, ಅವನು ಇಲ್ಲದೆ ಇರುವಂತ ಸಂದರ್ಭದಲ್ಲಿ. ಇದು ನೀವು ಒಂದು ಕಡೆ ಮಾತ್ರ ಕೇಳ್ತಾ ಇದ್ದೀರಿ, ಇನ್ನೊಂದ್ ಕಡೆ ಯಾರು ಅವರಿಗೆ ಕಾನೂನು ಪ್ರಕಾರ ಯಾರಾದ್ರೂ ಅಧಿಕಾರ ಕೊಟ್ಟಿದಾರ ಮನೆಗೆ ನುಗ್ಲಿಕ್ಕೆ? ಯಾಕೆ ಅದ್ರ ಬಗ್ಗೆ ನೀವು ತಾವು ಪ್ರಶ್ನೆ ಮಾಡಲ್ಲ? ಆಮೇಲೆ ತಾವು ಮತ್ತೊಂದು ಹೇಳ್ತಾ ಇದ್ರಿ ಮುಸ್ಲಿಮ್ಸ್ ಮಾತ್ರ ಹೊಡೆದ್ರು ಅಂತ ಹೇಳಿ.
ಬಾಬು ಸಾಬು ಮುಲ್ತಾನಿ ಅನ್ನುವಂತಹವರ ಮನೆ, ಅವರು 5 ಹಸುಗಳನ್ನ ಸಾಗಿಸ್ತಾ ಇದ್ದ ಅನ್ನುವಂತಹ ಒಂದು ವಿಚಾರದಲ್ಲಿ ಇವರು ಒಳಗಡೆ ಅವರ ಮನೆಗೆ ನುಗ್ತಾರೆ, ಅದು ಕೂಡ ಅವರು ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ. ಈ ಬಗ್ಗೆ ಪೊಲೀಸ್ ಅಧಿಕಾರಿ ಮಾಹಿತಿಯನ್ನ ನೀಡ್ತಾರೆ. ಇನ್ನು ಮುಂದುವರೆದು ಅಂದ್ರೆ ಅಕ್ರಮವಾಗಿ ಅವರು ಗೋವುಗಳನ್ನ ಸಾಗಿಸ್ತಾ ಇದ್ರಾ ಅಂತ ಪ್ರಶ್ನೆ ಕೇಳ್ತಾರೆ. ಅಕ್ರಮವಾಗಿ ಗೋವುಗಳನ್ನ ಸಾಗಿಸ್ತಾ ಇರಲಿಲ್ಲ ಅಂತ ಇವರೇ ನಮ್ಮ ಪೊಲೀಸ್ ಸ್ಟೇಷನ್ಗೆ ಬಂದು ಲೆಟರ್ ಅನ್ನ ಬರೆದು ಕೊಟ್ಟಿದ್ದಾರೆ ಅಂತ ಪೊಲೀಸ್ ಅಧಿಕಾರಿ ತಿಳಿಸ್ತಾರೆ. ಲೀಗಲ್ ಆಗಿ ಗೋವುಗಳನ್ನ ಖರೀದಿ ಮಾಡಿರೋದಕ್ಕೆ ಮುಲ್ತಾನಿ ಅವರು ದಾಖಲೆಯನ್ನ ಒದಗಿಸಿದ್ದಾರೆ. ಡೈರಿ ಫಾರ್ಮಿಂಗ್ ಮಾಡುವುದಕ್ಕೋಸ್ಕರ ಜಾತ್ರೆಯಿಂದ ಗೋವುಗಳನ್ನ ತೆಗೆದುಕೊಂಡು ಬಂದಿರೋದಾಗಿ ತಿಳಿಸ್ತಾರೆ. ಇದನ್ನ ಇವರು ಕೂಡ ನೋಡಿ ಓಕೆ ಅಂತ ಕಾಂಪ್ರಮೈಸ್ ಆಗ್ತಾರೆ. ಅದಾದ ಮೇಲೆ ಇವರು ಬಾಬು ಸಾಬು ಮುಲ್ತಾನಿ ಮನೆಗೆ ಇವರೆಲ್ಲ ನುಗ್ಗಿದ್ದಾರೆ. ಇನ್ನು ಪೊಲೀಸರು ಕೇಸ್ ಹಾಕ್ತೀವಿ ಅಂತ ಹೆದರ್ಸ್ತಾರೆ, ಕಂಪ್ಲೇಂಟ್ ತೆಗೆದುಕೊಳ್ತಾ ಇಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಅಂತೀರಿ. ನಮ್ಮ ಹತ್ತಿರ ಅವರು ಕಂಪ್ಲೇಂಟ್ ಇಲ್ಲ ಅಂತ ಬರ್ದಿರೋದಕ್ಕೆ ದಾಖಲೆಗಳಿದಾವೆ. ಆಲ್ರೆಡಿ ನಿಮ್ಮ ಸ್ಥಳೀಯ ವರದಿಗಾರರಿಗೆ ಆ ಕಾಪಿಯನ್ನು ನಾವು ಕೊಟ್ಟಿದ್ದೀವಿ, ತಾವು ಕೂಡ ಆ ಕಾಪಿಯನ್ನು ನೋಡ್ಬೋದು. ತಾವು ಪರಿಶೀಲನೆ ಮಾಡದೆ ಈ ರೀತಿ ಹೇಳೋದು ತಪ್ಪಾಗುತ್ತೆ. ಹಾಗೇನೆ ಇನ್ನು ಎರಡನೇದಾಗಿ ನೀವು ಒಂದು ಕಡೆ ಮಾತ್ರ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ, ಇನ್ನೊಂದು ಕಡೆ ನೀವು ಪ್ರಶ್ನೆಗಳ ಬಗ್ಗೆ ಮಾತೇ ಎತ್ತಾ ಇಲ್ಲ. ಇನ್ನು ಕಾನೂನು ಪ್ರಕಾರ ಅವರಿಗೆ ಯಾರಾದರೂ ಅಧಿಕಾರ ಕೊಟ್ಟಿದ್ದಾರಾ ಇನ್ನೊಬ್ಬರ ಮನೆಗೆ ನುಗ್ಲಿಕ್ಕೆ ಅಂತ ಪೊಲೀಸ್ ಅಧಿಕಾರಿ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೇನೆ ಇದ್ರ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಟಿವಿ ನಿರೂಪಕರಿಗೆ ತರಾಟೆಗೆ ತೆಗೆದುಕೊಳ್ತಾರೆ. ಗೋ ರಕ್ಷಣೆಯ ಹೆಸರಿನಲ್ಲಿ ಬೇರೆಯವ್ರ ಮನೆಗೆ ನುಗ್ತಾರಲ್ಲ, ಯಾರವರಿಗೆ ಅಧಿಕಾರವನ್ನ ಕೊಟ್ಟಿರೋದು? ಆಮೇಲೆ ತಾವು ಮತ್ತೊಂದು ಹೇಳ್ತಾ ಇದ್ರಿ, ಮುಸ್ಲಿಮ್ಸ್ ಮಾತ್ರ ಹೊಡೆದ್ರು ಅಂತ ಹೇಳಿ. ಇದರಲ್ಲಿ ಮುಸ್ಲಿಮ್ಸ್ ಅಂತ ಅಲ್ಲ, ಆ ಗ್ರಾಮಸ್ಥರು ತಮ್ಮ ಊರಿನ ಮಹಿಳೆ ಮನೆಗೆ ನುಗ್ಗಿದ್ದಾರೆ ಅನ್ನೋ ವಿಚಾರದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡಿರೋದು ಅದು ಕೂಡ ತಪ್ಪು ಅಂತ ಪೊಲೀಸ್ ಅಧಿಕಾರಿ ಈ ಬಗ್ಗೆ ಸುದೀರ್ಘವಾಗಿ ಆ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಇನ್ನು ಇಷ್ಟಕ್ಕೆ ಸುಮ್ಮನಾಗದ ನಿರೂಪಕಿ ಆ ವಿಡಿಯೋದಲ್ಲಿ 40 ಜನ ಕಾಣಿಸ್ತಾ ಇದ್ದಾರೆ, ನೀವು ಜಸ್ಟ್ 4 ಜನರನ್ನ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಿ, ನೀವು ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಇದಕ್ಕೆ ಕೆರಳಿದ ಪೊಲೀಸ್ ಅಧಿಕಾರಿ, ಮೇಡಮ್ ಸುಮ್ಮನೆ ಬಾಯಿಗೆ ಬಂದಂತೆ ಮಾತಾಡಬೇಡಿ ಅಂತ ತರಾಟೆಗೆ ತೆಗೆದುಕೊಳ್ತಾರೆ.
ನಾವು ನಮ್ಮ ವಿಡಿಯೋದಲ್ಲಿ ಏನಿಲ್ಲ ಅಂದ್ರೂ ಅಬ್ಬಬ್ಬ ಅಂದ್ರೆ ಒಂದು 40 ಜನ ಕಾಣಿಸ್ತಾ ಇದ್ದಾರೆ. 4 ಜನರನ್ನ ಅರೆಸ್ಟ್ ಮಾಡಿ ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಾ ನೀವು?
ಸುಮ್ಮನೆ ಬಾಯಿಗೆ ಬಂದಿದ್ದು ಮಾತಾಡಬೇಡಿ.
ಇಲ್ಲ, ನೀವು ಹೇಳಿದ್ದನ್ನ ನಾನು ಕೇಳ್ತಾ ಇದ್ದೀನಿ.
ನಮ್ಗೆ ರಕ್ಷಣೆ ಮಾಡುವಂತ ಅವಶ್ಯಕತೆನೇ ಇಲ್ಲ.
ನಾನು ಯಾಕೆ ಬಾಯಿಗೆ ಬಂದಿದ್ ಮಾತು?
ರಕ್ಷಣೆ ಮಾಡೋ ಅವಶ್ಯಕತೆ ಏನಿದೆ ನಮ್ಗೆ?
ಈ ಪಬ್ಲಿಕ್ ಟಿವಿಯ ನಿರೂಪಕರು ಕೇಳಿದ ಪ್ರಶ್ನೆಗಳು ಅವರು ಮಾತಾಡೋ ರೀತಿಯಲ್ಲಿನೇ ನಾವು ಅರ್ಥ ಮಾಡ್ಕೋಬಹುದು ಅವರು ಯಾವ ಸೈಡ್ ಇದ್ದಾರೆ ಅಂತ. ಈ ಘಟನೆಗೆ ಕೋಮು ಬಣ್ಣವನ್ನ ಬಳಿಯೋದಕ್ಕೆ ಪಬ್ಲಿಕ್ ಟಿವಿ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನ ಪಟ್ಟಿರೋದು ಈ ಪ್ರಶ್ನೆಗಳಿಂದಾನೇ ತಿಳಿಯುತ್ತೆ. ಗೋರಕ್ಷಕರ ಮೇಲೆ ಮುಸ್ಲಿಮರಿಂದ ಹಲ್ಲೆ ಹೀಗೆಲ್ಲ ಪ್ರಚೋದನೆ ಮಾಡುವಂತಹ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಪುಂಖಾನುಪುಂಖವಾಗಿ ಪುಂಗಿನ ಬಿಡ್ತಾ ಇದ್ದಾರೆ. ಅಲ್ಲಿ ನಿಜವಾಗಿಯೂ ಕೋಮು ಬಣ್ಣನೇ ಇರಲಿಲ್ಲ. ಹೊರಗಿನವರು ಬಂದು ಊರಿನ ಮನೆಗೆ ನುಗ್ಗಿ ಹಲ್ಲೆ ಮಾಡಿದಾಗ ಆ ಊರಿನ ಜನರು ಅವರನ್ನ ಹಿಡಿದು ಮರಕ್ಕೆ ಕಟ್ಟಿ ಹಾಕಿದ್ದಾರೆ. ಇದರಲ್ಲಿ ಮುಸ್ಲಿಮರು ಇದ್ರು, ಹಿಂದೂ ಇದ್ರು, ಅದು ಆ ಊರಿನ ಸಾರ್ವಜನಿಕರು ಮಾಡಿರೋ ಕೃತ್ಯ. ಆದ್ರೆ ಅದನ್ನ ಕೋಮು ಗಲಾಟೆ ಅನ್ನುವಂತೆ ಈ ಪಬ್ಲಿಕ್ ಟಿವಿ ಮತ್ತು ಇನ್ನಿತರ ಮಾಧ್ಯಮಗಳು ಸುದ್ದಿಯನ್ನ ಹರಿಬಿಡ್ತಾ ಇದ್ದಾವೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಇದೇ ಬೆಳಗಾವಿಯ SP Bhimashankar ಗುಳೇದವರು ಈ ಹಿಂದೆ ಬೆಂಗಳೂರಿನಲ್ಲಿ DCP ಆಗಿದ್ದಾಗ ಇದೇ ಪಬ್ಲಿಕ್ ಟಿವಿ ರಂಗಣ್ಣ ಅವರಿಗೆ ಸರಿಯಾಗಿ ಉಗ್ದಿದ್ರು. ಒಂದು ಅಪರಾಧ ಪ್ರಕರಣಕ್ಕೆ ಧರ್ಮದ ಬಣ್ಣವನ್ನ ಹಚ್ಚಿ ಸುಳ್ಳನ್ನ ಹರಡ್ತಾ ಇದ್ದ ಪಬ್ಲಿಕ್ ಟಿವಿ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಾಯಿಗೆ ಬಂದಂತೆ ಮಾತಾಡಬೇಡಿ, ಬಾಯಿಗೆ ಬಂದಂತೆ ಬರಿಬೇಡಿ ಅಂತ ಅವತ್ತು ಕೂಡ ಇದೇ ಭೀಮಾಶಂಕರ್ ಗುಳೇದವರು ಪಬ್ಲಿಕ್ ಟಿವಿಗೆ ತಾಕೀತನ್ನ ಮಾಡಿದ್ರು. ಈಗ ಮತ್ತೊಮ್ಮೆ ಅದೇ IPS ಅಧಿಕಾರಿ ಪಬ್ಲಿಕ್ ಟಿವಿಯ ಬೇಜವಾಬ್ದಾರಿಯ ಪತ್ರಿಕೋದ್ಯಮಕ್ಕೆ ಸರಿಯಾಗಿನೇ ಕ್ಲಾಸ್ ತಗೊಂಡಿದ್ದಾರೆ. ಅಧಿಕ ಪ್ರಸಂಗ ಮಾತಾಡಿ ಪೊಲೀಸ್ ಅಧಿಕಾರಿಯ ಬಳಿ ಸರಿಯಾಗಿನೇ ಉಗಿಸ್ಕೊಂಡಿದ್ದಾರೆ. ಮಾಧ್ಯಮಗಳು ಸಮಾಜವನ್ನ ತಿದ್ದೋ ಕೆಲಸ ಮಾಡಬೇಕೇ ಹೊರತು ಸಮಾಜವನ್ನ ಒಡೆಯೋ ಕೆಲಸ ಮಾಡಬಾರ್ದು, ಸಮಾಜವನ್ನ ದಾರಿ ತಪ್ಪಿಸೋ ಕೆಲಸವನ್ನ ಮಾಡಬಾರ್ದು. ದಿನದಿಂದ ದಿನಕ್ಕೆ ಈ ಗೋಧಿ ಮಾಧ್ಯಮಗಳ ಬಂಡವಾಳ ಜನರ ಮುಂದೆ ಬಟಾ ಬಯಲಾಗ್ತಾ ಇದೆ. ಇವರು ಜನರ ಮುಂದೆ ಬೆತ್ತಲಾಗ್ತಾ ಇದ್ದಾರೆ. ಮಾಹಿತಿಯನ್ನ ತಿಳಿದುಕೊಂಡು ಜನರಿಗೆ ಸರಿಯಾದ ಮಾಹಿತಿಯನ್ನ ತಿಳಿಸಬೇಕಾದ ಮಾಧ್ಯಮಗಳು ತಪ್ಪು ಸಂದೇಶವನ್ನ ಜನರಿಗೆ ತಲುಪಿಸೋ ಕಾರ್ಯದಲ್ಲಿದ್ದಾರೆ. ಹಿಂದುತ್ವವಾದಿಗಳು ಒಂಟಿ ಮಹಿಳೆಯ ಮನೆಗೆ ನುಗ್ಗಿ ಹೋಗ್ಬೋದು, ಅವರಿಗೆ ಹಿಂಸೆಯನ್ನ ನೀಡ್ಬೋದು, ಜನರಿಂದ ಹಣವನ್ನ ವಸೂಲಿ ಮಾಡಬಹುದು. ಆದ್ರೂ ಕೂಡ ಇವರು ಹಿಂದುತ್ವವಾದಿಗಳ ಪರವಾಗಿ ವಾದನ ಮಾಡ್ತಾರೆ. ಅಲ್ಪಸಂಖ್ಯಾತರ ವಿಚಾರ ಬಂದಾಗ ಬಾಯಿ ಮುಚ್ಕೋತಾರೆ. ಮುಸ್ಲಿಂ ವಿರುದ್ಧ ದ್ವೇಷವನ್ನ ಕಕ್ಕೋದಕ್ಕೆ ಹೋಗಿ ಪಬ್ಲಿಕ್ ಟಿವಿಯ ಇಬ್ಬರು ಸುದ್ದಿ ನಿರೂಪಕರು ಪೊಲೀಸ್ ಅಧಿಕಾರಿಯಿಂದ ಚೆನ್ನಾಗಿನೇ ಝಾಡ್ಸ್ಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.